Sookshmadarshini ಡ್ರಾಮಾ ಮತ್ತೆ ಥ್ರಿಲ್ನೊಂದಿಗೆ ಬಂದಿರುವ ಸಿನಿಮಾ. ಪಕ್ಕದ ಮನೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಹೆಂಗಿರುತ್ತೆ ಅನ್ನೋದು ತೋರಿಸಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಬರುವ ಒಂದು ಸೀನ್ಗೆ ಕನೆಕ್ಷನ್ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಪ್ರತಿ ಸೀಕ್ವೆನ್ಸ್ ಅಲ್ಲೂ ಒಂದು ಥ್ರಿಲ್ ಇದ್ದೇ ಇರುತ್ತೆ. ಸಿನಿಮಾ ಮುಗಿಯೋವರೆಗೂ ಗೊತ್ತಾಗಲ್ಲ, ನೋಡಿದ್ದೆ ನಿಜ ಅಂತ ನಂಬ್ತೀವಿ. ನಜ್ರಿಯಾ ಅವರ ಕ್ಯಾರೆಕ್ಟರೈಸೇಷನ್ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ಬಿಸಿಲ್ ಜೋಸೆಫ್ ಅವರು ಇದರಲ್ಲಿ ಹೊಸ ಲುಕ್ ಕ್ಯಾರೆಕ್ಟರೈಸೇಷನ್ ನೊಂದಿಗೆ ಕಂಡಿದ್ದಾರೆ. ಅಂಡ್ ಪ್ಲಾಟ್ ಹೇಳ್ತೀನಿ ಕೇಳಿ. ಪ್ರಿಯಾ ಮನೆ ಕೆಲಸ ಮಾಡ್ತಾ ಮನೇಲೇ ಇರ್ತಾಳೆ. ಮನೆ ಬೋರ್ ಆಗುತ್ತೆ ಅಂತ ಕಂಪನಿ ಇಂಟರ್ವ್ಯೂಸ್ಗೆ ಹೋಗ್ತಿರ್ತಾಳೆ. ಅವಳಿಗೆ ಏನಾದ್ರೂ ಗೊತ್ತಾಗ್ಬೇಕು ಅಂದ್ರೆ ತಿಳ್ಕೊಳ್ಳೋವರೆಗೂ ಬಿಡಲ್ಲ. ಇವ್ರ ಏರಿಯಾಗೆ ಮ್ಯಾನ್ಯುವಲ್ ತಾಯಿ ಜೊತೆ ಪ್ರಿಯಾ ಅವರ ಮನೆ ಪಕ್ಕದಲ್ಲಿರೋ ಅವ್ರ ಮನೆಗೆ ಬರ್ತಾರೆ. ಅವ್ರ ತಾಯಿಗೆ ಮೆಂಟಲ್ ಇಶ್ಯೂಸ್ ಇದೆ ಅಂತ ಸುತ್ತಮುತ್ತ ಇರೋ ನೇಬರ್ಸ್ಗೆ ನಂಬಿಸ್ತಾನೆ. ಆದ್ರೆ ಪ್ರಿಯಾ ನಂಬೋದಿಲ್ಲ. ಅಲ್ಲಿಂದ ಕತೆ ಶುರುವಾಗುತ್ತೆ. ಅಲ್ಲಿಂದ ಒಂದೊಂದು ಥ್ರಿಲ್ಲಿಂಗ್ ಪಾಯಿಂಟ್ಸ್ ಹೊರಬೀಳುತ್ತೆ. ಇದರಲ್ಲಿ ಬಿಜಿಲ್ ಜೋಸೆಫ್ ಅವರ ಒಂದು ಸೀನ್ ಇದೆ. ಚಿಕನ್ ಅಂತ ಹೇಳಿ ಬೇರೆ ಏನೋ ತಿನ್ನಿಸ್ತಾರೆ. ಅದರಲ್ಲಿ ಈ ಸಿನಿಮಾ ಹುಡುಗಿರ ಜೊತೆ ತೋರಿಸಿದ್ದು ಚೆನ್ನಾಗಿತ್ತು. ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನೀವು ನೋಡಿದ್ರೆ ನಿಮ್ಗೇನು ಅನಿಸಿದೆ ಅನ್ನೋದು ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ.